We are using there is. There, okay, so there ಆದ್ಮೇಲೆ ನಾವು ಅದನ್ನ ಬಳಸಬೇಕು. ಸಮಸ್ಯೆ ಇದೆ ಅಂತ ಹೇಳೋದಾದ್ರೆ there is there is a problem. There is a problem. So ಈ ಎ ಯಾಕೆ ಬಂತು ಹಾಗಾದ್ರೆ ಅಂತ ಕೇಳ್ತೀರಾ. ಎ ಸಾಮಾನ್ಯವಾಗಿ ಯೂಸ್ ಮಾಡ್ತೀವಿ. ಸೊ ಒಂದು ಸಮಸ್ಯೆ ಅಂತ ಬಂದ್ ಬರ್ಬೇಕಾದ್ರೆ ಒಂದು ಸಮಸ್ಯೆ ಇದೆ, there is a problem. ಹಲವಾರು ಸಮಸ್ಯೆಗಳಿದಾವೆ, there are several problems. ಒಂದು ಸಮಸ್ಯೆಗೆ there is, ಹಲವಾರು ಸಮಸ್ಯೆಗೆ there are. So ಅಲ್ಲಿ ಈಸ್ ಮತ್ತೆ ಆರ್ ಅನ್ನ ಬಳಸ್ತಿದ್ದೀವಿ. ಇಲ್ಲೂ ಹಾಗೇನೆ there is a book on the table. There is a book on the table. ಮೇಜಿನ ಮೇಲೆ ಒಂದು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಪುಸ್ತಕ. ಈ ವಿದೆ ಇದೆ ನೋಡಿ, ಈ ವಿದೆನೆ there is. ಅಂದ್ರೆ ವಿದೆ ಅಂತ ಹೇಳಿದ್ರೆ ಪುಸ್ತಕ ಇದೆ ಅನ್ನೋದನ್ನ ಪುಸ್ತಕವಿದೆ ಅಂತ ಹೇಳ್ತೀವಿ. ಅದು I think ಅದು ಯಾವ್ದೋ ಒಂದು ಸಂಧಿ ಅಲ್ವಾ? Does anyone remember? ಪುಸ್ತಕ ಪ್ಲಸ್ ಇದೆ, ಪುಸ್ತಕವಿದೆ, ಆಗಮ ಸಂಧಿನ ಯಾವ್ದೋ ಒಂದು ಸಂಧಿ.
ಎಸ್ ಸರ್, ಆಗಮ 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 ಸಂಧಿ ಸರ್.
ಹಾ, ಮುತ್ತು ಆಯು ಆಯುಷ್ವರ್, ನೀವು ಕನ್ನಡ ಟೀಚರ್ ಅಲ್ಲ?
ಆಗಮ. ಹೌದು ಸರ್.
ಹಾ, ಸೊ ಆಗಮ ಸಂಧಿ ಅಂದ್ರೆ ಈ ಹೋಗಿ ವಾ ಆಗುತ್ತೆ, right? If I am right.
Yes sir, ವಾ ಯಾ ಅಂತಕ್ಕಂಥದ್ದು ಹೊಸದಾಗಿ ಬಂದು ಸೇರ್ಕೊಂಡ್ರೆ ಅದನ್ನ ಆಗಮ ಅಂತ ಕರೀತೀವಿ. ಆಗಮ ಅಂತ ಹೇಳಿದ್ರೆ ಹೊಸದಾಗಿ ಬರೋದು ಸರ್. ಈಗ ಈಗ ನಾವು ಏನ್ ಹೇಳ್ತೀವಿ, ನಿ- ಆಗಮನ ಮತ್ತೆ ನಿರ್ಗಮನ ಅಂತ ಹೇಳ್ತೀವಲ್ಲ, ಆಗಮನ ಅಂದ್ರೆ ಬರೋದು, ನಿರ್ಗಮನ ಅಂದ್ರೆ ಎಕ್ಸಿಟ್, ಎಂಟ್ರಿ ಎಕ್ಸಿಟ್.
ಹ್ಮ್ ಹ್ಮ್ ಹಾ, ಅಕ್ಷರ ಹೋಗೋದು, ಡೆಲೀಟ್ ಆಗೋದು.
ಹಾ, ಎಸ್ ಎಸ್ ಕರೆಕ್ಟ್. ನೋಡಿ, ಹಾಗೇನೆ ಇಂಗ್ಲಿಷ್ ಅಲ್ಲೂ ಇಲ್ಲಿ ನೋಡಿ, there is, ಇಲ್ಲಿ ಪುಸ್ತಕ ಪ್ಲಸ್ ಇದೆ, ಪುಸ್ತಕವಿದೆ ಅಂತ ಆಗಿದೆ. ಹಾಗೆ ಅಲ್ಲಿ ನಾವು ಇದೆ ಅಂತ ಹೇಳಕ್ಕೆ there is A ಪದ ಸರಿಯಾಗಿರೋದು. ಅಲ್ಲೊಂದು ಮನೆ ಇದೆ, there is a house there. So there ನ there is a house ಅಂತ ಹೇಳ್ಬೋದು. There is a house, ಅಲ್ಲಿ ಮನೆ ಇದೆ, ಅಲ್ಲಿ ಒಂದು ಮನೆ ಇದೆ ಅಂತ ಹೇಳ್ಬೇಕಾದ್ರೆ there is a house there. There ನಾವು ಎರಡು ಸಲ ಬಳಸ್ತೀವಿ. There is a house, there is a school, ಒಂದು ಸ್ಕೂಲ್ ಇದೆ. There is a hospital, ಒಂದು ಹಾಸ್ಪಿಟಲ್ ಇದೆ. There is a problem, ಒಂದು ಸಮಸ್ಯೆ ಇದೆ. ಓಕೆ, ನೆಕ್ಸ್ಟ್ ಅರ್ಥ ಆಯ್ತಾ ಅಲ್ವಾ? ನಾವು there is ಅಂತ ತುಂಬಾ ಜನ ಕನ್ಫ್ಯೂಷನ್ ಇದೆ. ಯಾಕೆ ನಾವು ದೇರ್ ಯಾಕೆ ಬಳಸಬೇಕು? ದೇರ್ ಅಂದ್ರೆ ಅಲ್ಲಿ ಅಂತಲ್ವಾ? ಹಿಯರ್ ಅಂದ್ರೆ ಇಲ್ಲಿ, ದೇರ್ ಅಂದ್ರೆ ಅಲ್ಲಿ. Then why do you want to use there in the beginning of a sentence? Okay, so ಇದನ್ನೇ ನಾವು ಪ್ರಶ್ನೆ ಮಾಡಿ, ಸಮಸ್ಯೆ ಇದೆಯಾ, ಸಮಸ್ಯೆ ಇದೆಯಾ ಅಂತ ಕೇಳಕ್ಕೆ ಫಸ್ಟ್ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಸಮಸ್ಯೆ ಇದೆಯಾ ಅಂತ ಕೇಳಕ್ಕೆ ನಾವೇನ್ ಮಾಡ್ಬೇಕು? ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ನೀವು ಈಸ್ ಅನ್ನ ಈ ಕಡೆ ತಂದ್ರೆ ಆಯ್ತು. Is there a problem? ಹಾ, ಇದು ಇದನ್ನ ಈ ಕಡೆ ತಂದ್ರೆ is there a problem, ಏನಾದ್ರು ಸಮಸ್ಯೆ ಇದೆಯಾ? Is there a problem, ಸಮಸ್ಯೆ ಇದೆಯಾ? Yes, there is a problem, ಹೌದು ಒಂದು ಸಮಸ್ಯೆ ಇದೆ. What is it? What is the problem? ಸಮಸ್ಯೆ ಏನು? ಸೊ ಎಲ್ಲ ನೋಡಿ ಸಿಂಗ್ಯುಲರ್ ಅಲ್ಲೇ ಇದೆ. Is is ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ ಅದು ಸಿಂಗ್ಯುಲರ್ ಅಷ್ಟೇ. ಸೊ ಸಿಂಗ್ಯುಲರ್ ಪ್ಲೂರಲ್ ಇದೆಯಲ್ಲ, it's very important concept. ಅದನ್ನ ನಾವು ಪ್ರತಿಯೊಬ್ಬರು ತಿಳ್ಕೊಂಡಿರ್ಬೇಕು, ಯಾವ ಭಾಷೆ ಯಾವುದೇ ಭಾಷೆಯಲ್ಲಾಗ್ಲಿ ಅದೇ ತುಂಬಾ ಇಂಪಾರ್ಟೆಂಟ್, ಇಂಗ್ಲಿಷಲ್ಲೂ ಆಗ್ಲಿ. ಯಾಕೆಂದ್ರೆ there is, there are, are ಯಾಕೆ ಬಳಸಬೇಕು, ಈಸ್ ಯಾಕೆ ಬಳಸಬೇಕು ಅನ್ನೋದು ಇದೇ ಕಾರಣ. ಓಕೆ, ನಾವು there is a book on the table, ಮೇಜಿನ ಮೇಲೆ ಒಂದು ಪುಸ್ತಕ ಇದೆ. ಓಕೆ, ಸೊ ಇಲ್ಲಿ ಆನ್ ಅಂತಿದೆ. ಆನ್ ಅಂದ್ರೆ ಮೇಲೆ, ಆನ್ ಅಂದ್ರೆ ಏನಾಗುತ್ತೆ? ಮೇಲೆ. There is a book on the table, ಮೇಜಿನ ಮೇಲೆ ಪುಸ್ತಕವಿದೆ. ಒಂದು, ಇಲ್ಲಿ ಎ ಅಂತ ತಗೊಂಡಿದೀವಲ್ಲ, ಇದು ಒಂದು. ಒಂದು ಯಾಕೆ? ಒಂದೇ ಪುಸ್ತಕ ಇರೋದ್ರಿಂದ ನಾವು there is a book. Next ನೋಡಿ, what is in your backpack? What is in your backpack? So backpack ನಿಮಗೆ ಕನ್ಫ್ಯೂಸ್ ಆದ್ರೆ ಬ್ಯಾಗ್ ಅಂತಾನೆ ಹಾಕೊಳ್ಳಿ. What is in your bag? ನಿಮ್ ಬ್ಯಾಗ್ ಅಲ್ಲಿ ಏನಿದೆ? ಇಲ್ಲಿ ನೋಡಿ, there are. ಇಲ್ಲಿ ಆರ್ ಯಾಕೆ ಬಳಸ್ತಿದ್ವಿ? ಇಲ್ಲಿ ನೋಡಿ, ಪ್ರಶ್ನೆಯಲ್ಲಿ ನಿಮಗೆ ಈಸ್ ಇದೆ, ರೈಟ್? ಪ್ರಶ್ನೆಯಲ್ಲಿ ಈಸ್ ಇದೆ, but in the answer you are using are. Why? Because answer ಪ್ರಶ್ನೆ ನಾನು ಸಿಂಗ್ಯುಲರ್ ಆಗಿ ಕೇಳಿದ್ರು ನಿಮಗೆ ಉತ್ತರ ಹೇಳಲಿಕ್ಕೆ ತುಂಬಾ, ಅಂದ್ರೆ ಉತ್ತರನ ನೀವು ಪ್ಲೂರಲ್ ಅಲ್ಲಿ ಹೇಳ್ಬೇಕಾಗುತ್ತೆ. Because ಉತ್ತರ ಪ್ಲೂರಲ್ ಅಲ್ಲಿ ಇರುತ್ತೆ, ಬಹುವಚನದಲ್ಲಿ ಇರುತ್ತೆ. ಹೇಗೆ? There are notebooks in my backpack. ನಿನ್ನ ಬ್ಯಾಗ್ ಅಲ್ಲಿ ಏನಿದೆ, ಏನಿವೆ ಅಂತ ಕೇಳಲ್ಲ. ಸೊ ಏನಿದೆ ಅಂತ ಕೇಳ್ತೀವಿ, ಏನಿದೆ.
ಇಲ್ಲಿ ದೇ ಇದೆಯಲ್ವಾ, ನಾವು ಪ್ಲೂರಲ್ ಆಗಿ ಕೇಳೋದಾದ್ರೆ ಏನಿವೆ, ಏನಿವೆ ನಿನ್ ಬ್ಯಾಗ್ ಅಲ್ಲಿ ಅಂತ ಕೇಳೋದಿಲ್ಲ ಯಾರು ಸಾಮಾನ್ಯವಾಗಿ. ಸೊ ಸಿಂಗ್ಯುಲರ್ ಆಗಿ ಕೇಳ್ತೀವಿ. That's how in English. So what is in your backpack? So ನೀವೇನ್ ಹೇಳ್ತೀರಾ, ನನ್ನ ಬ್ಯಾಕ್ ಪ್ಯಾಕ್ ಅಲ್ಲಿ ಸ್ವಲ್ಪ ಪುಸ್ತಕಗಳಿದಾವೆ, ಅಥವಾ ನನ್ನ ಚೀಲದಲ್ಲಿ ನೋಟ್ ಬುಕ್ ಗಳಿವೆ, ನೋಟ್ಬುಕ್ ಗಳಿವೆ. ಓಕೆ, ಒಂದೇ ಪುಸ್ತಕ ಇರೋದಾದ್ರೆ ನೀವೇನ್ ಹೇಳ್ಬೇಕು, ನೋಟ್ ಬುಕ್ ಇದೆ. ಒಂದು ಪುಸ್ತಕ ಇರೋದಾದ್ರೆ. ನೋಟ್ ಬುಕ್ ಇದೆ ಅಂತ ಹೇಳೋದಾದ್ರೆ ನೀವೇನ್ ಹೇಳ್ಬೇಕು, there is there is a there is a notebook in my bag. ನಿಮ್ಮ ಬ್ಯಾಗ್ ಅಲ್ಲಿ ಒಂದಕ್ಕಿಂತ ಜಾಸ್ತಿ ನೋಟ್ ಪುಸ್ತಕಗಳು ಇರೋದ್ರಿಂದ what you have to say is there are. ಪ್ರಶ್ನೆಯಲ್ಲಿ ಈಸ್ ಇದ್ರೂ ನಿಮಗೆ ಉತ್ತರ ಒಂದಕ್ಕಿಂತ ಜಾಸ್ತಿ ವಸ್ತುಗಳು, ವಿಷಯಗಳು, ವ್ಯಕ್ತಿಗಳನ್ನ ಹೇಳ್ಬೇಕಾದ್ರೆ there are ಅಂತಾನೆ ಹೇಳ್ಬೇಕು. ಓಕೆ, ಅರ್ಥ ಆಗ್ತಿದೆಯಲ್ಲ? ನಾವು let us see. ಈಗ ನೋಡಿ, what is that noise outside? ಈಗ ಇಲ್ಲಿ ನಾವು ಬ್ಯಾಕ್ ಪ್ಯಾಕ್ ಅಲ್ಲಿ ಏನಿದೆ ಅಂತ ಒಂದಾಯ್ತು, ಅದು ಸಿಂಗ್ಯುಲರ್ ಆಗಿ ಬಳಸ್ತಾ ಇದ್ವಿ. ಇಲ್ಲಿ what is that noise? Noise ಅನ್ನೋದು ಗಲಾಟೆ, ಶಬ್ದ. ಗಲಾಟೆನೂ ಆಗ್ಬೋದು, ಶಬ್ದನೂ ಆಗ್ಬೋದು. ನಾಯ್ಸ್ ಅಂದ್ರೆ ಶಬ್ದ ಅಂತ ಅರ್ಥ. ತುಂಬಾ ನಾಯ್ಸ್ ಇದ್ರೆ ಅದು ಗಲಾಟೆ ಅಂತ ಆಗುತ್ತೆ. ಶಬ್ದ ಅನ್ನೋದು ಒಂದು ಒಂದೇ ಶಬ್ದ ಶಬ್ದ ಒಟ್ಟು ಗದ್ದಲ ಅಂತ ಕೇಳಿದ್ರೆ ಒಟ್ಟಾರೆ ಶಬ್ದಗಳು ಕೇಳ್ತವೆ. ಬಟ್ ಇಂಡಿವಿಜುವಲ್ ಆಗಿ ಎಷ್ಟು ತುಂಬಾ ಶಬ್ದಗಳನ್ನ ಕೇಳಿದ್ರೆ ಅದಕ್ಕೆ ನಾವು what are those noise, ಅದು ಪ್ಲೂರಲ್ ಅಲ್ಲಿ ಹೇಳ್ಬೇಕಾಗುತ್ತೆ. So what is what is that? That ಅಂದ್ರೆ ಅದು, ಶಬ್ದ ಎಲ್ಲಿ ನಾಯ್ಸ್, ಶಬ್ದ. What is that noise outside, ಹೊರಗಡೆ. ಇಂಗ್ಲಿಷ್ ಅಲ್ಲಿ ಇಲ್ಲಿ ನೋಡಿ, ಫಸ್ಟಿಗೆ ಕನ್ನಡದಲ್ಲಿ ನಾವು ಹೊರಗಡೆ ಅದೇನ್ ಶಬ್ದ, ಹೊರಗಡೆ ಏನದ್ ಶಬ್ದ, ಅಥವಾ ಏನದ್ ಶಬ್ದ ಹೊರಗಡೆ, ಅಥವಾ ನೀವು ಅದೇನ್ ಶಬ್ದ ಹೊರಗಡೆ, ಶಬ್ದ ಏನದು ಹೊರಗಡೆ, ಅಥವಾ ಅದು ಹೊರಗಡೆ ಏನ್ ಶಬ್ದ, ಏನು ಹೊರಗಡೆ ಅದು ಶಬ್ದ, ಹೆಂಗ ಹಾಕಿದ್ರು ಕರೆಕ್ಟ್ ಆಗುತ್ತೆ ಕನ್ನಡದಲ್ಲಿ. ಬಟ್ ಇಂಗ್ಲಿಷ್ ಅಲ್ಲಿ ಹಂಗೆ ಹಾಕ್ಬೇಕು. What is, ಇದನ್ನ ಇಲ್ಲೇ ಹಾಕ್ಬೇಕು. ನೀವು ಇದನ್ನ ದ್ಯಾಟ್ ಈ ಕಡೆ ಹಾಕೊಂಡು ನಾಯ್ಸ್ ಆ ಕಡೆ ಹಾಕೊಂಡ್ರೆ ಆಗೋದಿಲ್ಲ. ಅದು ಎಲ್ಲೆಲ್ಲಿ ಬರ್ಬೇಕು ಅಲ್ಲೇ ಬರ್ಬೇಕು ಇಂಗ್ಲಿಷ್ ಅಲ್ಲಿ. ವಾಟ್ ಆದ್ಮೇಲೆ ಈಸ್ ಬರ್ಬೇಕು. ಓಕೆ, ನೆಕ್ಸ್ಟ್ ನೋಡಿ, ಹಾ ಇಲ್ಲಿ ಈಸ್ ಇದೆ, ಇಲ್ಲೇನಿದೆ ಆರ್ ಇದೆ, ಇಲ್ಲಿ ಈಸ್ ಇದೆ, ಇಲ್ಲಿ ಆರ್ ಇದೆ. ಯಾಕೆ ಅಂದ್ರೆ
Birds are a plural.
ಹಾ ಈ ಬರ್ಡ್ಸ್ ಅನ್ನೋದಿದೆಯಲ್ಲ, ಬರ್ಡ್ಸ್ ಅನ್ನೋದು ಪ್ಲೂರಲ್.
Plural. There are birds chirping outside. Chirping ಅಂದ್ರೆ ಚಿಲಿಪಿಲಿ ಗುಡುವುದು. ಚಿಲಿಪಿಲಿ ಗುಡುನ, ಚಿಲಿಪಿಲಿ ಮಾ ಶಬ್ದ ಮಾಡುನ, ಚಿಲಿಪಿಲಿ ಗುಡುವುದಲ್ವಾ?
ಚಿಲಿಪಿಲಿ ಗುಟ್ಟುತ್ತೆ.
ಚಿಲಿಪಿಲಿ ಗುಡ್ ಗುಡುತ್ತಿವೆ.
ಗುಡುತ್ತೇವೆ ಬರಂಗಿಲ್ಲ ಸರ್. ಹೊರಗಡೆ ಹಕ್ಕಿಗಳು ಚಿಲಿಪಿಲಿ ಗುಡುತ್ತೇವೆ ಅನ್ನೋ ಬರಂಗಿಲ್ಲ ಸರ್.
ಅಲ್ಲ, ತೇವೆ ಅಲ್ಲ, ತಿವೆ.
ಗುಡುತ್ತವೆ.
ಹೊರಗಡೆ ಪಕ್ಷಿಗಳು ಏನ್ ಮಾಡ್ತಾ ಇದ್ದಾವೆ? ಚಿಲಿಪಿಲಿ ಶಬ್ದ ಮಾಡ್ತಾ ಇದ್ದಾವೆ ಅಂತ ಹೇಳೋದಕ್ಕೆ ಚಿಲಿಪಿಲಿ ಗುಡುತ್ತಿವೆ ಸರ್.
ಗುಡುತ್ತವೆ ತವೆ ಅನ್ಬೇಕು. ತಿವಿ ಅಂತಂದ್ರ ತಪ್ಪಾಗ್ಬೋದು ನೋಡಿ ಸರ್ ಅದು.
ಅಲ್ಲ ಅಲ್ಲ, ಅದೇ ಚಿಲಿ ಚಿಲಿಪಿಲಿ ಶಬ್ದ ಮಾಡ್ತಾ ಇದೆ ಅಂತ ಹೇಗೆ ಹೇಳ್ತೀರಾ ನೀವು?
ಚಿಲಿಪಿಲಿ ಹಾ, ಗುಟ್ಟುತ್ತವೆ ಅಂತ ಹೇಳ್ಬೋದು ಸರ್, ಗುಡುತ್ತವೆ ಅನ್ನಕ್ ಬರಂಗಿಲ್ಲ.
ಹಾ, ಓಕೆ, ಹಾಗಾದ್ರೆ ಚಿಲಿಪಿಲಿ
ಗುಟ್ಟುತ್ತವೆ.
ಗುಟ್ಟುತ್ತಿವೆ.
ಹಾ, ಗುಟ್ಟುತ್ತಿವೆ.
ಓಕೆ, ಹಾ, ಹಂಗೆ ತಗೊಳ್ಳಿ. ಚಿಲಿಪಿಲಿ ಗುಟ್ಟು, ಚಿಲಿಪಿಲಿ ಗುಟ್ಟುನಾ, ಚಿಲಿಪಿಲಿ ಗುಡುತ್ತಿವೆ.
ಹ್ಞೂ ಸರ್, ಚಿಲಿಪಿಲಿ ಗೂಡುತ್ತಿವೆ ಅಂತ ಬರ್ತದೆ.
ಓಕೆ, ಅದು ಸರಿ ಮಾಡ್ಕೊಳ್ಳಿ ನೀವೇ.
ಗೂಡುತ್ತವೆ ಅಥವಾ ಗೂಡುತ್ತಿವೆ.
ಹಾ, ಓಕೆ, ಅದು ಸರಿ ಮಾಡ್ಕೊಳ್ಳಿ. ಹಾ, ಈಗ ನಾವು ಇಲ್ಲಿ what is, ಇಲ್ಲಿ ಈಸ್ ಇದೆ, ಇಲ್ಲಿ ಆರ್ ಇದೆ. ಯಾಕೆ ಅಂದ್ರೆ ಬರ್ಡ್ಸ್, ನಾವು ಬರ್ಡ್ಸ್ ಬಗ್ಗೆ ಹೇಳ್ತಾ ಇದೀವಲ್ವಾ? ಒಂದು ಒಂದೇ ಬರ್ಡ್ ಇದ್ದಿದ್ರೆ there is ಅಂತ ಹೇಳ್ಬೇಕು, there is a bird chirping ಅಂತ ಹೇಳ್ಬೇಕು. ಬಟ್ ಅಲ್ಲಿ ಒಂದಲ್ಲ, ಹಕ್ಕಿಗಳು, ಹಕ್ಕಿಗಳು ಇರೋದ್ರಿಂದ ನಾವೇನು there are ಹಾಕ್ಬೇಕು. Okay, there are birds, again there are birds. Birds are are plural. So there are birds chirping outside. There are birds chirping outside. ಹೊರಗಡೆ ಹಕ್ಕಿಗಳು ಚಿಲಿಪಿಲಿ ಶಬ್ದ ಮಾಡ್ತಾ ಇದ್ದಾವೆ. ಸೊ ಇಲ್ಲಿ the basic thing is what ಆದ್ಮೇಲೆ ನಾವು ಈಸ್ ಯಾಕೆ ಬಳಸ್ತೀವಿ? ನೀವು ಒಂದು ವಿಷಯ, ಒಂದು ವಸ್ತು, ಒಂದು ಊರು, ಒಂದು ಸ್ಥಳ, ಒಬ್ಬ ವ್ಯಕ್ತಿ ಅಥವಾ ಈ ತರದ ಒಂದು ಅಂತ ತಗೊಂಡಾಗ ಹೆಸರು, right? What is your name? Okay, what is the place you come from, ಅಥವಾ what is your hobby, what is your occupation? So ಈ ತರದೆಲ್ಲ ಕೇಳ್ತಾ ಕೇಳ್ಬೇಕಾದ್ರೆ ನಾವು is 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 ಬಳಸ್ತೀವಿ. ನಾವು you got the point, right? ಅರ್ಥ ಆಗಲ್ಲ ಎಲ್ರಿಗೂ? ಓಕೆ, ಈಗ what is ಆಯ್ತಲ್ವಾ? ನಾವು let see what are. Okay, ಈಗ ಇದನ್ನ ನೆಗ್ಲೆಕ್ಟ್ ಮಾಡಿ, ಆಮೇಲೆ ನೋಡೋಣ ಯಾಕೆ ಇಲ್ಲಿ ಬಂತು. What are those? What are those? ಇಲ್ಲಿ ಆರ್ ಯಾಕೆ ಬಳಸಿ? Let me see. What are those ಅಂದ್ರೆ ಏನು? ಅವು ಏನು?
Those are pigeons. ಅವು ಪಾರಿವಾಳಗಳು. Okay, what are your favourite books? What are your favourite books? ನಿನ್ನ ಫೇವರೇಟ್ ಪುಸ್ತಕಗಳು ಯಾವುವು? My favourite books are adventure stories. ಅಂದ್ರೇನು? ನನ್ನ ಫೇವರೇಟ್ ಪುಸ್ತಕಗಳು adventure stories. What are these keys for? ಆ ಕೀಲಿಗಳು ಯಾತಕ್ಕೆ? ಸೊ ಏನು ಇಲ್ಲಿ ಕನ್ನಡದಲ್ಲಿ ಏನೂ ಇಲ್ಲ, ಬಟ್ ಇಂಗ್ಲಿಷಲ್ಲಿ ವಾಟ್ ಅಂತಿದೆ ಅಂತ ಹೇಳ್ತೀನಿ ಯಾಕೆ. These keys are for the front door. ಆ ಕೀಲಿಗಳು ಮುಂದಿನ ಬಾಗಿಲಿನವು. ಓಕೆ, ನೆಕ್ಸ್ಟ್ ನೋಡಿ. What are your shoes made of? What are your shoes made of? ನಿನ್ನ ಶೂಗಳನ್ನು ಯಾವ ವಸ್ತುವಿನಿಂದ ಮಾಡಲಾಗಿದೆ ಅಥವಾ ತಯಾರಿಸಲಾಗಿದೆ? My shoes are made of leather. ನನ್ನ ಶೂಗಳನ್ನು ಚರ್ಮದಿಂದ ಮಾಡಲಾಗಿದೆ ಅಥವಾ ತಯಾರಿಸಲಾಗಿದೆ. What are the subjects you study in school? ನೀನು ಶಾಲೆಯಲ್ಲಿ ಯಾವ ಸಬ್ಜೆಕ್ಟ್ ಅನ್ನ ಏನಂತಿದೆ ಅಲ್ಲಿ ಓದ್ತೀಯಾ? I study math, English and science. So math ಅನ್ನ ಮ್ಯಾಥ್ಸ್ ಎಸ್ ಹಾಕ್ಬೋದು, ಬಿಡ್ಬೋದು, ನೋ ಪ್ರಾಬ್ಲಮ್.